ಬೈಕ್ ಪೆಟ್ರೋಲ್ ಟ್ಯಾಂಕ್ ನಲ್ಲಿ ಬುಸ್ ಬುಸ್ ಎನ್ನುತ್ತಿದ್ದ ನಾಗರ ಹಾವನ್ನು ರಕ್ಷಿಸಿರುವ ಘಟನೆ HD ಕೋಟೆ ಪಟ್ಟಣದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ನಡೆದಿದೆ. ಕಾಲೋನಿಯ ನಿವಾಸಿ ಶ್ರೀನಿವಾಸ್ ರವರ ಮನೆಯ ಹತ್ತಿರ ನಿಲ್ಲಿಸಿದ್ದ ಬೈಕ್ ಟ್ಯಾಂಕ್ನೊಳಗೆ ಎಳೆ ನಾಗರ ಹಾವೊಂದು ನುಸುಳಿ ಅವಿತುಕೊಂಡಿತ್ತು. ಇದನ್ನು ಕಂಡ ಬೈಕ್ ಮಾಲೀಕ ಉರಗ ತಜ್ಞ ಅಲಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಇನ್ನು ಸುದ್ದಿ ತಿಳಿದ ಅಲಿ ಸ್ಥಳಕ್ಕೆ ಆಗಮಿಸಿ ಬೈಕ್ ಟ್ಯಾಂಕ್ನಲ್ಲಿ ಬುಸ್ ಬುಸ್ ಎನ್ನುತ್ತಿದ್ದ ಎಳೆ ನಾಗರ ಹಾವನ್ನು ರಕ್ಷಿಸಿದ್ದಾರೆ. ವೃತ್ತಿಯಲ್ಲಿ ಬೈಕ್ ಮೆಕ್ಯಾನಿಕ್ ಆಗಿರುವ ಅಲಿ ಇಲ್ಲಿಯವರೆಗೂ ಸುಮಾರು 25,000 ವಿವಿಧ ಬಗೆಯ ಹಾವುಗಳನ್ನು ರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಬಾಲ ಇಟ್ಕೊಳ್ಳಿ. ಹಾಗೆ. ಹಾಂ, ರೈಟ್ ರೈಟ್ ರೈಟ್, ಹಾಂ, ರೈಟ್ ರೈಟ್ ರೈಟ್. ಅಲ್ಲೇ ದಿನ ಕ್ಯಾಪ್. ಹುಷಾರು ಹುಷಾರು, ಮತ್ತೆ ರಿವರ್ಸ್ ಆಗ್ಬಿಡೋದು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಐತೆ ಬರ ಪಾಪ, ಈ ಕಡೆ ಬನ್ನಿಪ್ಪ. ಸಮಸ್ಯೆ ಹೇಳ್ಬೇಡಿ.
ಅವರು ಅದು ಗ್ರಿಪ್ಪಲ್ಲಿ ಮಾಡ್ತಾ ಇರ್ತಾರೆ.
ಅದು ಇದಾಗಿದೆ. ಕೆಳಗಡೆ ನಡಪ್ಪ.
ಇಲ್ಲ ಇಲ್ಲ ಬಿಡಿ, ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು.
ಹುಷಾರಾಗಿ.
ಎಂಥವು ಇದು?
ಇದು ನಾಗರಾವು.
ಎಲ್ಲಿತ್ತು?
ಇದೇ ಬೈಕ್ ಒಳಗಡೆ ಸೇರ್ಕೊಂಡಿತ್ತು.
ಎಷ್ಟನೇ ಹಾವಿದು ನಿಮಗೆ?
ಇದು ಕಮ್ಮಿ ಅಂದ್ರೆ ನಮ್ಗೆ 20-25 ಆಗಿದೆ.
ಹಾಂ, ಅಲ್ಲ, ಎಷ್ಟು ಸಾವಿರ ಹಾವಾಗಿದೆ ಇಷ್ಟವರೆಗೆ?
ಒಂದು 25 ಆಗಿದೆ.
25,000. ಯಾವ್ಯಾವ ಥರ ಹಾವು ಹಿಡ್ದಿದ್ರಿ?
ಎಲ್ಲ ಪ್ರತಿಯೊಂದು ಹಾವು, ಕೊಳಕು ಮಂಡಲ, ನಾಗರಾವು, ಹೆಬ್ಬಾವು, ಗೆಜ್ಜಲು ಮಂಡಲ, ಉರಿ ಮಂಡಲ, ಆಮೇಲೆ ಈ ಮಣ್ಮುಖ ಹಾವು,
ಹಾಂ. ಹ್ಞೂ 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 ಹ್ಞೂ
ನೀರಾವು, ಪ್ರತಿಯೊಂದು ಕೆರೆ ಹಾವು ಅದೆಲ್ಲ.
ಹ್ಞೂ ಹ್ಞೂ ಸುಮಾರು ಇಷ್ಟವರೆಗೆ 25,000 ಹಿಡಿದಿದ್ರಿ.
ಏನೇ 25,000 ಹಾವು ಗಂಟನೂ ಆಗಿದೆ.
ಓಕೆ, ಎಲ್ಲಿ ಕರೆದ್ರು ಹೋಗ್ತೀರಾ?
ಹಾಂ, ಎಲ್ಲಿ ಕರೆದ್ರು.
ಓಕೆ, ಹಾವನ್ನು ಹಿಡಿದು ಏನು ಮಾಡ್ತೀರಿ?
ಕಾಡಿಗೆ ಬಿಟ್ಬಿಡ್ತೀವಿ.
ಕಾಡಿಗೆ ಬಿಟ್ಬಿಡ್ತೀರಿ.
ಹಾಂ, ಸುರಕ್ಷಿತವಾಗಿ ಕಾಡಿಗೆ.
ಹಾವನ್ನು ರಕ್ಷಣೆ ಮಾಡ್ತೀರಿ, ಸಾಯಿಸೋದಿಲ್ಲ.
ಹಾಂ, ಅಷ್ಟೆ, ಸಾಯಿಸೋದಿಲ್ಲ.